ಚಾಮರಾಜನಗರದಲ್ಲಿ ನಕಲಿ ಸ್ವಾಮೀಜಿಯ ನಿಜ ಬಣ್ಣ ಬಯಲಾಗಿದೆ. ಚೌಡಹಳ್ಳಿಯ ಗುರುಮಲ್ಲೇಶ್ವರ ಮಠಕ್ಕೆ ನೇಮಕ ಆಗಿದ್ದ ಈತ, ಚೌಡಹಳ್ಳಿಯ ಗುರುಮಲ್ಲೇಶ್ವರ ಮಠಕ್ಕೆ ನೇಮಕ ಆಗಿದ್ದಂತ ಸ್ವಾಮೀಜಿ ಒಬ್ಬ ಮೂಲತಃ ಮುಸ್ಲಿಂ ಧರ್ಮಕ್ಕೆ ಸೇರಿದ್ದಂತ ವ್ಯಕ್ತಿಯನ್ನ ನೇಮಕ ಮಾಡಲಾಗಿತ್ತು. ಆ ಮಠಕ್ಕೆ ಸ್ವಾಮೀಜಿಯನ್ನಾಗಿ ಮಾಡಲಾಗಿತ್ತು, ದೀಕ್ಷೆಯನ್ನ ಕೊಡಲಾಗಿತ್ತು. ಮಹಮ್ಮದ್ ನಿಸಾರ್ ದೀಕ್ಷೆಯನ್ನ ಪಡೆದು ನಿಜಲಿಂಗ ಸ್ವಾಮೀಜಿ ಆಗಿದ್ದ ಇವನು. ನಿಜಲಿಂಗ ಸ್ವಾಮೀಜಿ ಅಂತ ಆತನಿಗೆ ಬೇರೆ ಹೆಸರನ್ನ ಕೊಡಲಾಗಿತ್ತು. ಆತನ ಹೆಸರು ಮೊದಲು ಮೊಹಮ್ಮದ್ ನಿಸಾರ್ ಅಂತ, ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತವನು. ಇತ್ತೀಚೆಗೆ ಈತನ ಮೂಲ ಧರ್ಮ ಗೊತ್ತಾಗಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇತ್ತೀಚೆಗಷ್ಟೇ ಆತನ ಧರ್ಮ ಯಾವುದು ಅಂತ ಗೊತ್ತಾಯಿತು. ಗೊತ್ತಾದ ನಂತರ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಪೀಠ ತ್ಯಾಗದ ಬಳಿಕ ಈತನ ಮತ್ತಷ್ಟು ಕರ್ಮಕಾಂಡ ಈಗ ಬಯಲಾಗ್ತಾ ಇದೆ. ಸಲಿಂಗ ಕಾಮಿಯಾಗಿದ್ದಂತೆ ಮೊಹಮ್ಮದ್ ನಿಸಾರ್. ಸಾಕಷ್ಟು ಜನ ಇದ್ದಾರೆ ಸ್ವಾಮೀಜಿಗಳು ಇತ್ತೀಚೆಗಂತೂ ಸಲಿಂಗ ಕಾಮಿಗಳು. ಅದರಲ್ಲಿ ಈತನು ಕೂಡ ಒಬ್ಬ. ಈತನನ್ನ ಈಗ ಆಲ್ರೆಡಿ ಪೀಠದಿಂದ ಕಿತ್ತಾಕಲಾಗಿದೆ. ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಇರುವಂತದ್ದೆಲ್ಲದೂ ಕೂಡ ಗೊತ್ತಾಗಿದೆ. ಈತ ಕುಡಿದು ತೂರಾಡ್ತಾ ಇರುವಂತ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಮೊಹಮ್ಮದ್ ನಿಸ್ಸಾರ್ ಮೊಬೈಲ್ನಲ್ಲಿ ಸಿಕ್ಕಿರುವಂತದ್ದು ಸಾಕಷ್ಟು ವಿಡಿಯೋಗಳು. ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಫೋಟೋವನ್ನ ನೋಡಿ ಅಲ್ಲಿನ ಜನರಿಗೆ ಶಾಕು. ಇವನ್ ಸ್ವಾಮೀಜಿ ಅಂತ ಅನ್ಕೊಂಡು ಇವನಿಗೆಲ್ಲ ಹೋಗಿ ಖಾಲಿ ಬೀಳ್ತಾ ಇದ್ರಲ್ಲ, ಆ ಜನ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಈಗ ನಿಜಲಿಂಗ ಸ್ವಾಮೀಜಿಯ ನಿಜ ಸ್ವರೂಪ ತಿಳಿದು ಗ್ರಾಮಸ್ಥರು ದಂಗಾಗೋಗಿದ್ದಾರೆ. 3 ದಿನಗಳ ಹಿಂದೆ ಟೋಪಿಯನ್ನ ಆನ್ಲೈನ್ ನಲ್ಲಿ ತರಿಸಿದ್ದ ನಿಸಾರ್, 3 ದಿನಗಳ ಹಿಂದೆ ಟೋಪಿಯನ್ನ ಆನ್ಲೈನ್ ನಲ್ಲಿ ತರಿಸಿದ್ದ ಈ ನಿಸಾರ್ ಅನ್ನುವಂತ ಸ್ವಾಮೀಜಿ ಹೆಸರಿನಲ್ಲಿ ಓಡಾಡ್ಕೊಂಡಿದ್ನಲ್ಲ ನಿಜಲಿಂಗ ಸ್ವಾಮೀಜಿ, ಮುಸ್ಲಿಮರು ಧರಿಸುವಂತ ಟೋಪಿಯನ್ನ ತರಿಸಿದ್ದ.
ಅವನಿಯ ಕುಡಿ.
ಈತ ಯಾದಗಿರಿಗೆ ಪರಾರಿ ಆದ್ಮೇಲೆ ಮಠದ ವಿಳಾಸಕ್ಕೆ ಟೋಪಿ ಬಂದಿರುವಂತದ್ದು. ಬುಕ್ ಮಾಡಿದ್ನಲ್ಲ, ಅದೀಗ ಬಂದಿದೆ ಮಠದ ವಿಳಾಸಕ್ಕೆ. ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ. ಇವನೊಬ್ಬ ಸ್ವಾಮೀಜಿ ಆಗಿದ್ದಂಥವನು ಮೊಹಮ್ಮದ್ ನಿಸಾರ್ ಅಂತ ಫಸ್ಟು ಈತನ ಹೆಸರಿದ್ದಿದ್ದು.
ಅವನಿಯ ಕುಡಿ.
ಅದಾದ್ಮೇಲೆ ಈತನಿಗೆ ನಿಜಲಿಂಗ ಸ್ವಾಮೀಜಿ ಅಂತ ಬೇರೆ ಹೇಳಿ ಪಟ್ಟ ಕಟ್ಟಿ ಸ್ವಾಮೀಜಿಯನ್ನಾಗಿ ಮಾಡಿದ್ರು. ಎಲ್ಲೋಗುತ್ತೆ ಹೇಳಿ ಬುದ್ಧಿ?
ಪಸಿಂದಾಕು.
ನೋಡಿ, ಆತ ಸ್ವಾಮೀಜಿ ಆಗಿದ್ದಂತ ಸಂದರ್ಭದ ದೃಶ್ಯಾವಳಿ ಕೂಡ ತೋರಿಸ್ತಾ ಇದೀವಿ. ಈತನ ಕಾಲಿಗೆಲ್ಲ ಹೋಗಿ ಬೀಳ್ತಾ ಇದ್ರು ಜನ. ಆ ಮಠಕ್ಕೆ ಪೀಠಕ್ಕಿತ್ತಲ್ಲ ಗೌರವ, ಸೊ ಹೀಗಾಗಿ ಹೋಗಿ ಕಾಲಿಗೆ ಬೀಳ್ತಾ ಇದ್ರು. ಅದಾದ್ಮೇಲೆ ಈತ ಮುಸ್ಲಿಂ ಧರ್ಮಕ್ಕೆ ಸೇರಿದಂತವನು ಅಂತ ಗೊತ್ತಾಯ್ತು. ಜನ ಎಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು.
ಪಸಿಂದಾಕು.
ಅದಾದ್ಮೇಲೆ ನೋಡಿ, ಆತನ ಸಲಿಂಗ ಕಾಮದ ವಿಡಿಯೋಗಳು ವೈರಲ್ ಆಗ್ತಾ ಇದಾವೆ, ಕುಡಿದು ತೂರಾಡ್ತಾ ಇದ್ದಂಥ ವಿಡಿಯೋಗಳು ವೈರಲ್ ಆಗ್ತಾ ಇದಾವೆ.
ಅವನಿಯ ಕುಡಿ.
ಅಲ್ಲಿನ ಜನ ಹಿಡಿ ಶಾಪ ಆಗ್ತಾ ಇದ್ದಾರೆ. ಈಗ ಇವನೊಬ್ಬ ಸ್ವಾಮೀಜಿ ಆಗಿದ್ದಂಥವನು.
ಈಗ ಆಲ್ರೆಡಿ ಸಾಕಷ್ಟು ಜನ ಸ್ವಾಮೀಜಿ ಆಗಿದ್ದಂಥವ್ರು ಏನೇನೆಲ್ಲ ಅನಾಚಾರ ಮಾಡಿ ಆ ಪೀಠಗಳಿಗೆ ಆ ಸ್ವಾಮೀಜಿ ಅನ್ನುವಂಥ ಹೆಸರಿಗೆ ಯಾವ ರೀತಿಯಾಗಿ ಅಗೌರವ ತಂದಿದ್ದಾರೆ ನೋಡಿದೀವಿ. ಇದು ಮತ್ತೊಂದು ಪ್ರಕರಣ.
ಅವನಿಯ ಕುಡಿ.
ಆದ್ರೆ ಈತನ ಧರ್ಮ ಕೂಡ ಬೇರೆ ಆಗಿತ್ತು, ಆದ್ರೆ ಅಲ್ಲಿನ ಜನಕ್ಕೆ ಗೊತ್ತಿರಲಿಲ್ಲ ಈತ ಮುಸ್ಲಿಂ ಧರ್ಮದವನ ಆಗಿದ್ದ ಅಂತ ಗೊತ್ತಿರಲಿಲ್ಲ. ಈ ಸಲಿಂಗ ಕಾಮದ ವಿಡಿಯೋಗಳು ಮತ್ತು ಒಂದ್ ಕಡೆ ಕುಡಿದು ತೂರಾಡ್ತಾ ಇದ್ದಂಥ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇರುವಂಥದ್ದು, ಅದಕ್ಕೂ ಮುಂಚೆ ವೈರಲ್ ಆಗಿರಲಿಲ್ಲ.
ಅವನಿಯ ಕುಡಿ.
ಈತ ಮುಸ್ಲಿಂ ಧರ್ಮದವನು ಅನ್ನುವಂಥದ್ದು ಏನಾದ್ರೂ ಗೊತ್ತಾಗ್ಲಿಕ್ಕೂ ಮುಂಚೆನೆ ಈ ವಿಡಿಯೋಗಳೇನಾದ್ರೂ ಗೊತ್ತಾಗಿದ್ದಿದ್ರೆ ಆ ಗ್ರಾಮಸ್ಥರಿಗೆ ಮೋಸ್ಟ್ಲಿ ಧರ್ಮದೇಟ್ ಬಿದ್ದಿರೋದು ಅಂತ ಕಾಣಿಸುತ್ತೆ.
ಪಸಿಂದಾಕು.
ಅದಕ್ಕೂ ಮುಂಚೆನೆ ಈತ ಮುಸ್ಲಿಂ ಧರ್ಮದವನು ಅಂತ ಗೊತ್ತಾಗ್ಬಿಡ್ತು. ಅದಾದ್ಮೇಲೆ ಪರಾರಿ ಆದ ಇವನು. ಅದು ಗೊತ್ತಾಗ್ಲಿಕ್ಕೂ ಮುಂಚೆ ಬೇರೆ ಈತ ಆನ್ಲೈನ್ನಲ್ಲಿ ಮುಸ್ಲಿಮರು ಧರಿಸ್ತಾರಲ್ಲ ಟೋಪಿ, ಅದನ್ ಬೇರೆ ಬುಕ್ ಮಾಡಿದ್ದ.
ಪಸಿಂದಾಕು.
ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಿದ್ದ ಹಾಗೆ ಅವತ್ತೇ ಪರಾರಿಯಾಗಿದ್ದ. ಆದ್ರೆ ಈತ ಬುಕ್ ಮಾಡಿದ್ದಂಥ ಟೋಪಿ 3 ದಿನ ಆದ್ಮೇಲೆ ಬಂದಿದೆ.
ಅವನಿಯ ಕುಡಿ.
ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಫೋಟೋ ಶೂಟ್ ಹೆಂಗ್ ಮಾಡಿಸಿದಾನೆ ಅಂತ. ನಿಜಲಿಂಗ ಸ್ವಾಮೀಜಿ ಅಂತ ಹೆಸರಲ್ಲಿ ಇದ್ದಂಥವನವನಲ್ಲಿ ಫೋಟೋದಲ್ಲಿ ಮಾತ್ರ ಸದ್ಗುಣ ಸಂಪನ್ನನ ರೀತಿ ಕಾಣಿಸ್ತಾನೆ, ಮಾಡಿದ್ದೆಲ್ಲವೂ ಕೂಡ ಅನಾಚಾರ.
ಅವನಿಯ ಕುಡಿ.
ಪೀಠದಲ್ಲಿ ಕೂತ್ಕೊಂಡು ಅಲ್ಲಿನ ಜನ ಈಗ ಆ ವಿಡಿಯೋಗಳನ್ನು ನೋಡಿ ಶಾಕ್ ಅಂತಾರ, ಇಂಥ ಹಲ್ಕ ಸ್ವಾಮೀಜಿಗೆ ಹೋಗಿ ನಾವು ಕಾಲಿಗೆ ಬೀಳ್ತಾ ಇದ್ವಾ ಅಂತ. ಎಂತೆಂಥ ಹಲ್ಕಟ್ಟಿರ್ತಾರೆ ನೋಡಿ ಇಲ್ಲಿ.
ಅವನಿಯ ಕುಡಿ.
ಸ್ವಾಮೀಜಿ ಹೆಸರಲ್ಲಿ ಚೆನ್ನಾಗಿ ಯಾಮಾರಿಸ್ತಾ ಇದ್ದ. ಆ ಒಂದು ಮಠಕ್ಕೆ ಇದ್ದಂಥ ಗೌರವ, ಪೀಠಕ್ಕೆ ಇದ್ದಂಥ ಗೌರವಕ್ಕೋಸ್ಕರ ಜನ ಹೋಗ್ತಾ ಇದ್ರು, ಆಶೀರ್ವಾದ ಪಡ್ಕೊಳ್ತಾ ಇದ್ರು, ಕೈ ಮುಗಿತಾ ಇದ್ರು, ಕಾಲಿಗೆ ಬೀಳ್ತಾ ಇದ್ರು, ಎಲ್ಲವೂ ಆಗ್ತಾ ಇತ್ತು.
ಅವನಿಯ ಕುಡಿ.
ಒಂದೇ ಸಲ ಬಣ್ಣ ಬಯಲಾಗಿದೆ. ಮುಸ್ಲಿಂ ಧರ್ಮಕ್ಕೆ ಸೇರಿದ್ದಂಥ ವ್ಯಕ್ತಿಯನ್ನ ಕರ್ಕೊಂಬಂದು ಆ ಪೀಠ ಕೂರ್ಸಲಾಗಿತ್ತು. ಯಾರು ಕೂರ್ಸಿದ್ದು,
ಪಸಿಂದಾಕು.
ಯಾರು ಯಾಮಾರಿಸಿದ್ದು? ಹಾಗಾದ್ರೆ ಆ ಪೀಠಕ್ಕೆ ಕೂರಿಸುವಂತ ಸಂದರ್ಭದಲ್ಲಿ ಕೂರ್ಸ್ದಂಥವನಿಗೆ ತಲೆ ಇರಲಿಲ್ಲ ಅಂತ ಕಾಣಿಸುತ್ತೆ. ಅಥವಾ ಆತ ಆ ಪೀಠಕ್ಕೆ ಅಗೌರವ ತರಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈತನನ್ನ ತಗೊಂಬಂದು ಕೂರ್ಸಿದ್ನ ಏನೋ ಕೂರ್ಸ್ದಂಥವನು. ಒಂದ್ ಸ್ವಲ್ಪ ಹಿನ್ನೆಲೆ ತಿಳ್ಕೊಂಡು ಆತನ ನಡವಳಿಕೆ ತಿಳ್ಕೊಂಡು ನೇಮಕ ಮಾಡ್ಬೇಕಲ್ವಾ?
ಪಸಿಂದಾಕು.
ಅದ್ಯಾವುದು ಹಾಗೇ ಇಲ್ಲ ಇದರಲ್ಲಿ.
ಈಗ ತೋರಿಸ್ತಾ ಇದ್ವಲ್ಲ ನಿಮ್ಗೆ ಮೊಹಮ್ಮದ್ ನಿಸ್ಸಾರ್ ಅನ್ನೋನು, ಆತ ನಂತರ ನಿಜಗುಣ ಸ್ವಾಮೀಜಿ ಆಗಿದ್ನಲ್ಲ, ಆತನ ಮೂಲ ಯಾವುದಪ್ಪ ಅಂತ ನೋಡ್ತಾ ಹೋದಾದ್ರೆ ಯಾದಗಿರಿ ಜಿಲ್ಲೆ ಶಹಾಪುರ ಮೂಲದ ಮೊಹಮ್ಮದ್ ನಿಸ್ಸಾರ್ ಇವನು. ಯಾದಗಿರಿ ಜಿಲ್ಲೆಯ ಶಹಾಪುರ ಮೂಲದವನು. ಬಸವಣ್ಣನವರ ತತ್ವ ಚಿಂತನೆಗಳಿಂದ ಪ್ರಭಾವಿತನಾಗಿ ಈತನಿಗೆ ದೀಕ್ಷೆಯನ್ನ ಕೊಡ್ಲಾಗಿತ್ತಂತೆ. ಬಸವಣ್ಣನವರ ತತ್ವ ಚಿಂತನೆಗಳಿಂದ ಪ್ರಭಾವಿತನಾಗಿದ್ದಂತೆ. ಬಸವ ಕಲ್ಯಾಣದ ಬಸವ ಪ್ರಭು ಸ್ವಾಮೀಜಿಯಿಂದ ಜಂಗಮ ದೀಕ್ಷೆಯನ್ನ ಪಡ್ಕೊಂಡಿದ್ದ ಇವನು. ಬಸವ ಕಲ್ಯಾಣದ ಬಸವ ಪ್ರಭು ಸ್ವಾಮೀಜಿಯಿಂದ ಜಂಗಮ ದೀಕ್ಷೆ ಕೊಡ್ಲಾಗಿತ್ತು ಇವನಿಗೆ. ತನ್ನ ಹೆಸರನ್ನ ನಿಜಲಿಂಗ ಸ್ವಾಮೀಜಿ ಅಂತ ಬದಲಾಯಿಸ್ಕೊಂಡಿದ್ದ. ತಿಂಗಳ ಹಿಂದೆ ಅಷ್ಟೇ ಚೌಡಹಳ್ಳಿಯ ಗುರುಮಲ್ಲೇಶ್ವರ ಮಠಕ್ಕೆ ನೇಮಕ ಆಗಿದ್ದ. ಒಂದ್ ತಿಂಗಳಿಂದ ಅಷ್ಟೇ ನೇಮಕ ಮಾಡಲಾಗಿತ್ತು ಇವನಿಗೆ. ದಾಖಲೆಗಳಲ್ಲಿ ಹಿಂದಿನ ಹೆಸರನ್ನೇ ಉಳಿಸಿಕೊಂಡಿದ್ದ ಸ್ವಾಮೀಜಿ. ದಾಖಲೆಗಳಲ್ಲಿ ಮಾತ್ರ ಈತನ ಹಿಂದಿನ ಹೆಸರೇ ಇತ್ತು, ಅಂದ್ರೆ ಮೊಹಮ್ಮದ್ ನಿಸ್ಸಾರ್ ಅಂತಾನೆ ಇತ್ತು ದಾಖಲೆಗಳಲ್ಲಿ. ನಿಜಲಿಂಗ ಸ್ವಾಮೀಜಿ ಮುಸ್ಲಿಂ ಧರ್ಮೀಯ ಅಂತ ಗೊತ್ತಾಗಿ ನಂತರ ಆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರೋದು.
ಚೌಡಳ್ಳಿ ಮಠದಲ್ಲಿ ಈಗ 1.5 ತಿಂಗಳ ಹಿಂದೆ ಒಬ್ಬರು ಶ್ರೀಗಳು ಬಂದಿದ್ದರು. ಅವರು ತಮ್ಮ ಧರ್ಮವನ್ನು ಇದನ್ನ ಬಚ್ಚಿಟ್ಟು ಅವರು ತಪ್ಪು ಮಾಡಿದ್ದಾರೆ. ನಮಗೆ ಅದು ಆಧಾರ್ ಕಾರ್ಡು ಮತ್ತು ಅವರು DL ನೋಡೋದ ನಂತರ SLC marks card ಎಲ್ಲವೂ ನೋಡೋದ ನಂತರ ಅವರು ಮುಸ್ಲಿಮ್ಸ್ ಅಂತ ಗೊತ್ತಾಗಿದೆ. ನಮ್ಮಲ್ಲಿ ಯಾರೇ ಲಿಂಗ ದೀಕ್ಷೆ ಮಾಡ್ಕೊಂಡು ಲಿಂಗವನ್ನು ಕಟ್ತಂಥವರೆಲ್ಲ ಲಿಂಗವಂತರಾಗ್ತಾರೆ, ಲಿಂಗಾಯತರಾಗ್ತಾರೆ. ಹಾಗಾಗಿ ಅವರು ನಿನ್ನೆ ಊರವರೆಲ್ಲ ಸೇರಿ ನಾವು ಅವರನ್ನ ಯಾವ ತೀರ್ಮಾನ ತಗೊಂಡು ಅವ್ರು ಎಲ್ಲಿಂದ ಬಂದಿದ್ರು ಅಲ್ಲಿಗೆ ಅವರನ್ನ ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ಏಕೆ ಅಂತಂದರೆ ಅವರು ಈಗ ಅವರು ಅವ್ರ ಧರ್ಮದ ಆಧಾರ್ ಕಾರ್ಡ್ ಇರ್ಬೋದು, DL ಇರ್ಬೋದು, ಅವ್ರ ಧರ್ಮದ ಹೆಸರಲ್ಲೇ ಇತ್ತು. ಅವರು ಲಿಂಗ ದೀಕ್ಷೆ ಪಡೆದಿದ್ರು 2000
ಯಾವ ಧರ್ಮದ ಹೆಸರಲ್ಲಿ?
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಯಾವ್ದಾದ್ರು ಒಂದು ಪೀಠಕ್ಕೆ ಒಬ್ಬರನ್ನ ಗುರುಗಳಾಗಿ ಅಥವಾ ಸ್ವಾಮೀಜಿಯನ್ನಾಗಿ ನೇಮಕ ಮಾಡುವಂತ ಸಂದರ್ಭದಲ್ಲಿ, ಪಟ್ಟಕ್ಕೇರಿಸುವಂತ ಸಂದರ್ಭದಲ್ಲಿ ಆತನ ಮೂಲ ಏನು, ಆತನ ನಡವಳಿಕೆ ಏನು, ಯಾವ ರೀತಿಯ ವರ್ತಿಸ್ತಾನೆ, ಇದೆಲ್ಲವನ್ನು ಕೂಡ ಹಿನ್ನೆಲೆ ನೋಡ್ಕೊಂಡೆ ಅಲ್ವಾ ನೇಮಕ ಮಾಡಬೇಕು. ಈತನ ಬಗ್ಗೆ ಏನೂ ಗೊತ್ತಿಲ್ದಲ್ಲೇ ಸೀದಾ ಹೋಗ್ಬಿಟ್ಟು ಕೂರ್ಸಿದ್ದಂತ ನಂತರ ಅಲ್ಲಿ ಜನಕ್ಕೆ ಹೇಗ್ ಗೊತ್ತಾಯ್ತು ಆತನ್ನ ಉಗಿದು ಓಡಿಸಿದ್ದ ಅಥವಾ ಆತನೇ ಪರಾರಿಯಾಗಿದ್ದ ಅಂತ?
ಅದಕ್ಕೆ ಹೇಳಿದ್ದು. ಖಂಡಿತ ನೀವು ಹೇಳಿದ್ದು 100ಕ್ಕೆ 100ರಷ್ಟು ಸತ್ಯ ಪೃಥ್ವಿರಾಜ್. ಯಾಕಂದ್ರೆ ಸ್ವಾಮೀಜಿಗಳು ಅಥವಾ ಸನ್ಯಾಸಿಗಳು ಅಂತಂದ್ರೆ ಸರ್ವಸಂಗ ಪರಿತ್ಯಾಗಿಗಳು ಅಂತ ಹೇಳ್ತಾರೆ. ಆದ್ರೆ ಈತ ಮೂಲತಃ ಸಲಿಂಗಕಾಮಿಯಾಗಿದ್ದ, ಜೊತೆಗೆ ಮದ್ಯ ವ್ಯಸನಿಯಾಗಿದ್ದ ಅನ್ನೋದು ಅವನ ಮೊಬೈಲ್ ನಿಂದ ಬಹಿರಂಗ ಆಗಿದೆ. ಈತ ಮೂಲತಃ ಯಾದಗಿರಿ ಜಿಲ್ಲೆ ಶಹಾಪುರದವನು. ಅವನಿಗೆ ಬಸವಪಟ್ಟಣದ ಬಸವಪ್ರಭು ಸ್ವಾಮೀಜಿಗಳು ಅವರಿಗೆ ಬಸವ ತತ್ವವನ್ನು ಬೋಧಿಸಿ ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ರು. ಯಾಕಂದ್ರೆ ಅವನು ಬಸವ ತತ್ವದಿಂದ ಆಕರ್ಷಿತನಾಗಿದ್ದಾನೆ, ನಂಗೆ ಲಿಂಗ ದೀಕ್ಷೆ ಕೊಡಿ ಅಂತ ಕೇಳ್ಕೊಂಡಿದ್ದ. ಜೊತೆಗೆ ಅಲ್ಲೇ ಇದ್ದ. ಇತ್ತೀಚೆಗೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಚೌಡಳ್ಳಿ ಗ್ರಾಮದಲ್ಲಿ ಒಬ್ಬ ದೇವನೂರು ಗುರುಮಲ್ಲೇಶ್ವರ ಮಠದ ಒಬ್ರು ಭಕ್ತರೊಬ್ರು ಆಸ್ಟ್ರೇಲಿಯಾದಲ್ಲಿ ವಿದೇಶದಲ್ಲಿ ಇದ್ದಾರೆ, ಮಹಾದೇವ ಪ್ರಸಾದ್ ಅಂತ. ಅವರು ಒಂದು ಶಾಖಾ ಮಠವನ್ನ ಕಟ್ಟಿಸಿದ್ರು, ತಮ್ಮ ದುಡ್ಡಿನಲ್ಲಿ ತಮ್ಮ ಕೊಡುಗೆ ಹಣ ಹಾಕಿ ಗ್ರಾಮದಲ್ಲಿ ಒಂದು ಶಾಖಾ ಮಠವನ್ನು ಕಟ್ಟಿದ್ರು. ಅವರು ಗೊತ್ತಿಲ್ಲದೆ ಪಾಪ ಯಾರೋ ಸ್ವಾಮೀಜಿಯನ್ನ ಕೇಳಿದ್ದಾರೆ, ಈ ತರ ನಮ್ಗೆ ಒಬ್ಬ ಸ್ವಾಮೀಜಿ ಬೇಕು, ಒಬ್ಬ ಒಟು ಬೇಕು ಇಲ್ಲಿಗೆ ನಮ್ಮ ಇದಕ್ಕೆ ಒಂದು ಶಾಖಾ ಮಠಕ್ಕೆ ಅಂತೇಳಿ. ಆ ಸ್ವಾಮೀಜಿ ಬೇರೆ ಯಾರೋ ಇವ್ರನ್ನ ಕಳಿಸ್ಬಿಟ್ಟಿದ್ದಾರೆ. ಇವರು ಬಸವತತ್ವ ಪಡೆದಿದ್ದಾರೆ, ಮತ್ತೆ ಜಂಗಮ ದೀಕ್ಷೆ ಪಡೆದಿದ್ದಾರೆ, ಇವರು ಒಳ್ಳೆ ಬಸವತತ್ವ ಪ್ರಚಾರಕರು, ಇವ್ರನ್ನ ಕರ್ಕೊಂಡೋಗಿ ಅಂತ ಇವ್ರನ್ನ ಕಳಿಸ್ಬಿಟ್ಟಿದ್ದಾರೆ. ಪಾಪ ಇವ್ರಿಗೆ ಗೊತ್ತಿಲ್ಲ, ಇವ್ರನ್ನ ಕರ್ಕೊಂಡ್ ಯಾಕೆ ಕರ್ಕೊಂಡ್ಬಂದು ಇವ್ರನ್ನ ಮಠಾಧೀಶ ಮಾಡ್ಬಿಟ್ಟಿದ್ರು. ಕಳೆದ 1.5 ತಿಂಗಳಿಂದ ಗ್ರಾಮದಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಗ್ರಾಮಸ್ಥರಿಗೆ ಯಾಮಾರ್ತಾ ಇದ್ರು. ಜೊತೆಗೆ ಇನ್ನೊಂದು ಸತ್ಯಾಂಶ, ಒಂದು ಸತ್ಯವಾದ ವಿಚಾರ ಅಂತಂದ್ರೆ, ಗ್ರಾಮದ ಯುವಕರಿಗೆ ಇವರು ಏನ್ ಹೇಳ್ತಾರೆ ಅಂದ್ರೆ, ನೀನು ಸಣ್ಣ ಇದೆಯಾ, ಮೊಟ್ಟೆ ತಿನ್ನು, ಮತ್ತೆ ಮಾಂಸ ತಿನ್ನು, ಬಿಯರ್ ಕುಡಿ ಅಂತ ಹೇಳ್ತಾ ಇದ್ರಂತೆ. ಅದನ್ನ ಈಗ ಗ್ರಾಮಸ್ಥರು ಹೇಳ್ತಾ ಇದಾರೆ. ಅದ್ರ ನಮ್ಮೂರು ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಕಾರಣಕ್ಕೆ ಅವ್ರು ಯಾವುದೇ ರೀತಿಯ ಒಂದು ಸತ್ಯಾಂಶವನ್ನು ಬಾಯಿ ಮಾಡಿಲ್ಲ. ಇತ್ತೀಚೆಗೆ ಅವರು ಒಂದು ಪೂಜೆ ಸಂದರ್ಭದಲ್ಲಿ ಗ್ರಾಮದ ಯುವಕನೊಬ್ಬರಿಗೆ ತಮ್ಮ ಮೊಬೈಲ್ ಕೊಟ್ಟಿದ್ದಾರೆ. ಮೊಬೈಲ್ ಇಟ್ಕೊಳ್ಳೋದೇ ತಪ್ಪು ಮೊದಲಿಗೆ ಸ್ವಾಮೀಜಿ ತಮ್ಮ ಮೊಬೈಲ್ ಕೊಟ್ಟಿದ್ದಾರೆ. ಆ ಮೊಬೈಲ್ ಅನ್ನ ಈ ಯುವಕ ಓಪನ್ ಮಾಡಿದ್ದಾನೆ. ಓಪನ್ ಮಾಡಿದಾಗ ಇವರ ಮೂಲ ಹೆಸರು ಮೊಹಮ್ಮದ್ ನಿಸಾರ್ ಅಂತ ಗೊತ್ತಾಗಿದೆ, ಮತ್ತೆ ದಾಖಲಾತಿಗಳೆಲ್ಲ ಗೊತ್ತಾಗಿದೆ, ಮತ್ತು ಈ ಅಶ್ಲೀಲ ವಿಡಿಯೋಗಳೆಲ್ಲ ಪತ್ತೆಯಾಗಿದೆ. ಇದು ಪೂರ್ವಾಶ್ರಮದ ವಿಡಿಯೋಗಳು, ಅಶ್ಲೀಲ ಚಿತ್ರಗಳು ಅಂತ ಹೇಳಿದ್ರು ಸಹ ಯಾಕೆ ಇಟ್ಕೊಂಡಿದ್ರು ಇನ್ನು ಅನ್ನೋದು ಗ್ರಾಮಸ್ಥರ ಪ್ರಶ್ನೆ. ಹಾಗಾಗಿ ಗ್ರಾಮಸ್ಥರೆಲ್ಲ ಸೇರಿ ಅವ್ರನ್ನ ನೀವು ಈ ತರ ಮಾಡಿದ ತಪ್ಪಲ್ಲ, ನಮ್ಗೆ ಕಳೆದ 1.5 ತಿಂಗಳಿಂದ ನಮ್ಗೆ ಮೋಸ ಮಾಡಿದ್ರಿ, ದ್ರೋಹ ಬಗ್ದಿದ್ರಿ ಅಂತ ಕೇಳಿದಾಗ ನಿಮ್ಗೆ ಇಷ್ಟ ಇಲ್ಲದವ್ರು ಹೋಗ್ತೀನಿ ಅಂತ ಹೇಳಿ ಮೆಸ್ಸಿಗೆ ಜಾಗ ಖಾಲಿ ಮಾಡ್ಬಿಟ್ಟಿದ್ದಾರೆ. ಪೊಲೀಸರ ಮಧ್ಯಸ್ಥಿಕೆಯಿಂದ ಜಾಗ ಖಾಲಿ ಮಾಡಿದ್ದಾರೆ. ಈಗ ಗ್ರಾಮಸ್ಥರಿಗೆ ಪಶ್ಚಾತ್ತಾಪ ಆಗ್ತಿದೆ. ಕಳೆದ 1.5 ತಿಂಗಳಿಂದ ನಾವು ಎಂಥವ್ರನ್ನ ಪಾದ ಪೂಜೆ ಮಾಡಿದ್ವಿ, ಎಂಥವ್ರಿಗೆ ನಾವು ನಮಸ್ಕಾರ ಮಾಡಿದ್ವಿ ಅಂತ ಗ್ರಾಮಸ್ಥರು ಪಶ್ಚಾತ್ತಾಪ ಪಡ್ತಾರೆ. ಈಗ ಅವನು ಮೂಲ ಸ್ಥಳಕ್ಕೆ ಹೊರಟೋಗಿದ್ದಾನೆ ಪೃಥ್ವಿರಾಜ್.
ನಂದೀಶ್, ಇಲ್ಲಿ ಆತ ಅನೈತಿಕ ಸಂಬಂಧನ ಏನು ಅಂದ್ರೆ, ಅನೈತಿಕ ಸಂಬಂಧ ಅಂದ್ರೆ ಆ ಸಲಿಂಗ ಕಾಮದ ವಿಡಿಯೋಗಳು ಬಂದಿದಾವಲ್ಲ, ಅದೆಲ್ಲವೂ ಕೂಡ ಈ ಮಠಕ್ಕೆ ಬರ್ಲಿಕ್ಕೂ ಮುಂಚೆನ ಅಥವಾ ಮಠದಲ್ಲಿ ಸ್ವಾಮೀಜಿಯಾಗಿ ನೇಮಕಗೊಂಡ ಬಳಿಕನ, ಮತ್ತು ಒಂದ್ ಕಡೆ ಕುಡ್ದೆಲ್ಲ ತೂರಾಡ್ತಾ ಇದ್ದಂತ ವಿಡಿಯೋಗಳು ಕಾಣಿಸ್ತಾ ಇದ್ವಲ್ಲ, ಅದು ಕೂಡ ಮಠದ ಒಳಗಡೆ ಆಗಿರುವಂತದ್ದ ಅಥವಾ ಏನು ಈತ ಸ್ವಾಮೀಜಿ ಆಗ್ಲಿಕ್ಕೂ ಮುಂಚೆದ?
ಇಲ್ಲ, ಅದು ಎಲ್ಲಿದ್ದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ವ್ಯಕ್ತಿ ಮಾತ್ರ ಅವನೇ. ಅದು ಪೂರ್ವಾಶ್ರಮದ ಚಿತ್ರಗಳ, ಅಶ್ಲೀಲ ಚಿತ್ರಗಳ ಅಥವಾ ವಿಡಿಯೋಗಳನ್ನು ಅಥವಾ ಮಠಾಧೀಶನ ನಂತರ ಆದ ಚಿತ್ರಗಳ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ತನಿಖೆಯಿಂದ ಅಷ್ಟೇ ಗೊತ್ತಾಗಬೇಕಾಗಿದೆ. ಈಗ ಆಲ್ರೆಡಿ ಅವ್ನು ಹೊರಟೋಗಿದ್ದಾನೆ. ಹಾಗಾಗಿ ಗ್ರಾಮ ಅದಕ್ಕೆ ಯಾಕಂದ್ರೆ ಮೊಬೈಲ್ ಅನ್ನ ಕೊಟ್ಟಾಗ ಗ್ರಾಮದ ಯುವಕನಿಗೆ, ಗ್ರಾಮದ ಯುವಕ ತನಗೆ ಫಾರ್ವರ್ಡ್ ಮಾಡ್ಕೊಂಡಿಲ್ಲ, ಅದನ್ನ ಬೇರೆ ಮೊಬೈಲ್ ಶೂಟ್ ಮಾಡ್ಕೊಂಡು ಗ್ರಾಮಸ್ಥರಿಗೆ ಕಳಿಸಿದಾನೆ. ಗ್ರಾಮಸ್ಥರೆಲ್ಲ ಸಭೆ ಸೇರಿ ಸ್ವಾಮೀಜಿ ಇರ್ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋ ಸಂದರ್ಭದಲ್ಲಿ ಆ ಸ್ವಾಮೀಜಿ ನಿಮ್ಗೆ ಇಷ್ಟ ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಬೈಕ್ ಎತ್ಕೊಂಡು ಇಮಿಡಿಯೇಟ್ ಆಗಿ ಖಾಲಿ ಮಾಡ್ಬಿಟ್ಟಿದ್ದಾನೆ. ಅಂದ್ರೆ ನಾ ಇದ್ರೆ ಇಲ್ಲಿ ನನ್ನ ಬಂಡವಾಳ ಗೊತ್ತಾಗುತ್ತೆ, ಗ್ರಾಮಸ್ಥರು ನನಗೆ ಧರ್ಮದ ಏಟ್ ಕೊಡ್ತಾರೆ, ನನ್ನ ಪುರಾಣಗಳೆಲ್ಲ ಕಾಮಲಿಲ್ಲೆ ಮತ್ತು ಬೇರೆ ಬೇರೆ ಮದ್ಯವ್ಯಸನ ಆಗಿರ್ತಕ್ಕಂಥ ವಿಡಿಯೋಗಳೆಲ್ಲ ನೋಡಿ ಗ್ರಾಮಸ್ಥರು ನನಗೆ ನಿಜವಾಗ್ಲೂ ನನಗೆ ಧರ್ಮದ ಏಟ್ ಕೊಡ್ತಾರೆ ಅಂತ ಹೇಳಿ ಮೆತ್ತಿಗೆ ಜಾಗ ಖಾಲಿ ಮಾಡ್ಕೊಂಡು ಹೊರಟೋಗಿದ್ದಾನೆ ಪೃಥ್ವಿರಾಜ್.
ನಂದೀಶ್, ಈತ ನೇಮಕ ಮಾಡಿದ ಬಳಿಕ ಈಗ ಈತನ ಅನಾಚಾರ ಎಲ್ಲ ಗೊತ್ತಾಯ್ತಲ್ಲ, ಯಾರು ನೇಮಕ ಮಾಡ್ದಂತವ್ರು ಅವ್ರನ್ನಾದ್ರೂ ಪ್ರಶ್ನೆ ಮಾಡಿದ್ರ ಗ್ರಾಮಸ್ಥರು, ಇಂಥ ನೀಚನನ್ನ ಕರ್ಕೊಂಬಂದು ಪಟ್ಟ ಕೂರ್ಸಿದಿರಲ್ಲ ಅಂತ?
ಪಾಪ ಅವರು ವಿದೇಶದಲ್ಲಿದ್ದಾರೆ. ಮಹಾದೇವ ಪ್ರಸಾದ್ ಅಂತ ಗ್ರಾಮಸ್ಥರು ವಿದೇಶದಲ್ಲಿ ದೇವನೂರು ಶಾಖಾ ಮಠ ಇದು. ಆ ಶಾಖಾ ಮಠಕ್ಕೆ ಒಂದು ತಮ್ಮ ದುಡ್ಡಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮಠವನ್ನು ಕಟ್ಸ್ಕೊಟ್ಟಿದ್ರು ಗ್ರಾಮಸ್ಥರಿಗೆ. ಅವರು ಯಾಕಂದ್ರೆ ಭಕ್ತರು, ಮಠದ ಭಕ್ತರು ಗ್ರಾಮಕ್ಕೆ ಒಂದು ಒಳ್ಳೇದಾಗ್ಲಿ ಅಂತ ಅನ್ನೋ ಕಾರಣಕ್ಕೆ ಗ್ರಾಮದಲ್ಲಿ ಒಬ್ಬ ಸ್ವಾಮೀಜಿ ಇರ್ಬೇಕು, ನಮ್ಮ ಲಿಂಗಾಯತ ಧರ್ಮದ ಸ್ವಾಮೀಜಿ ಇರ್ಬೇಕು ಅನ್ನೋ ಕಾರಣಕ್ಕೆ ಒಂದು ಮಠವನ್ನು ಕಟ್ಸ್ಕೊಟ್ಟಿದ್ರು. ಮಠಕ್ಕೆ ಯಾರೋ ಬೇರೆ ಯಾವ್ದೋ ಸ್ವಾಮೀಜಿನ ಕೇಳಿದರೆ ಒಬ್ಬ ಮಠವನ್ನು ಕಳಿಸ್ಕೊಡಿ, ನಮ್ಗೆ ಒಬ್ಬ ಮಠಾಧಿಪತಿಯನ್ನು ಕಳಿಸ್ಕೊಡಿ, ಇಲ್ಲಿ ಒಬ್ರು ಬೇಕು ಅಂತ ಹೇಳಿದಾಗ ಆ ಸ್ವಾಮೀಜಿ ಪೂರ್ವಪರ ಯೋಚನೆ ಮಾಡಿದ್ರೆ ಇವರು ಬಸವತತ್ವ ಪ್ರಚಾರಕರು, ಇವರು ಮುಚ್ಚಿಟ್ರು. ಯಾಕಂದ್ರೆ ಇವರು ಮುಸ್ಲಿಂ ಧರ್ಮದ
ಓಕೆ ನಂದೀಶ್, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಹೋಗ್ತೀನಿ. ನಮ್ಮ ಜೊತೆ ಈಗ ಪ್ರಣಯ್ ಅಂತ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಣಯ್ ಅವರೇ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಒಂದು ಪೀಠ ಅಂತ ಬಂದಾಗ ಅದಕ್ಕೊಂದು ಪರಂಪರೆ ಇರುತ್ತೆ, ಸಾಕಷ್ಟು ಜನ ನಡ್ಕೊಳ್ತಾರೆ, ಅದಕ್ಕೆ ಆದಂಥ ಗೌರವ ಇರುತ್ತೆ. ಇಂಥ ಯಾರ್ಯಾರೋ ನೀಚರನ್ನ ಕರ್ಕೊಂಬಂದು ಕೂರಿಸ್ತಾರಲ್ಲ, ಅವರ ಹಿನ್ನೆಲೆ ಏನು ಎತ್ತ ಅನ್ನುವಂಥದ್ದನ್ನೇ ನೋಡೋದಿಲ್ವಾ ಅಂತ ಒಮ್ಮೊಮ್ಮೆ ಇದು ಆಶ್ಚರ್ಯ ಅನ್ಸ್ಬಿಡುತ್ತಿದ್ ನೋಡ್ಬೇಕಾದ್ರೆ.
ಏನಾಯ್ತು ಅಂದ್ರೆ, ಈಗ ಚೌಡಳ್ಳಿ ಗ್ರಾಮದಲ್ಲಿ ಹೊಸದಾಗಿ ಒಂದು ಗುರುಮಲ್ಲೇಶ್ವರ ಭಿಕ್ಷದ ಮಠ ಪ್ರಾರಂಭವನ್ನ ಅಲ್ಲಿದ್ದಂತ ಗ್ರಾಮಸ್ಥರಲ್ಲಿ ಓದಿದ್ದಂತ ವ್ಯಕ್ತಿ ಮಾದೇವ್ ಪ್ರಸಾದ್ ಅಂತ ಆಸ್ಟ್ರೇಲಿಯಾದಲ್ಲಿದ್ದಾರೆ.
ಹ್ಮ್
ಅವರೊಂದು ಮಠವನ್ನ ನಾನು ನೂರ್ಗೊಂದು ಮಠ ಕಟ್ಟಿಸ್ಬೇಕು ಅಂತ ಮಠವನ್ನ ಕಟ್ಟಿಸಿದ್ರು.
ಓಕೆ.
ಅಲ್ಲಿಗೆ ಮುಂಚೆ ಒಬ್ರು ಮಹಿಳೆಯವರೊಬ್ರು ಬಂದಿದ್ರು, ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಿದ್ರು, ಒಂದಷ್ಟು ದಿನ ಇದ್ರು. ಅದಾದ್ಮೇಲೆ ಅವ್ರು ಹೊರಟೋದ್ರು ಅಲ್ಲಿಂದ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರು ಬಸವ ತತ್ವದ ಜೊತೆ ಫೋನಲ್ಲೆಲ್ಲ ಮಾತಾಡ್ತಾ ಇದ್ರು. ಆ ವಿಚಾರವಾಗಿ ಅಲ್ಲಿಂದ ಯಾರೋ ಉತ್ತರ ಕರ್ನಾಟಕದ ಕಡೆಯವರು ಒಬ್ರು ಪೀಠಾಧಿಪತಿಗಳನ್ನ ಇಲ್ಲಿ ಕಳ್ಸಿಕೊಟ್ಟಿದ್ರು.
ಹ್ಮ್ ಹ್ಮ್
ಆದ್ರೆ ನಮ್ ದುರ್ದೈವ ಏನು ಅಂದ್ರೆ, ಅವ್ರು ಪೂರ್ವಾಪರ ಏನು ವಿಚಾರಿಸ್ತಿಲ್ಲ. ಯಾರೋ ಒಬ್ರು ಸದ್ಯ ಮಠಕ್ಕೆ ಸ್ವಾಮೀಜಿಗಳಾಗದೆ ಈಗಿನ ಕಾಲದಲ್ಲಿ ಕಷ್ಟ ಅಂತದ್ರಲ್ಲಿ ಒಬ್ರು ಬಂದಿದಾರಲ್ಲ ಅನ್ನೋ ಖುಷಿಯಿಂದ ಅವ್ರನ್ನು ಒಪ್ಕೊಂಡ್ರು. ಊರಲ್ಲೂ ಕೂಡ ಎಲ್ಲಾ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಹೋಗ್ತಿದ್ರು, ಅದಕ್ಕೆ ಯಾರು ತಕರಾರು ಇರ್ಲಿಲ್ಲ.
ಹಾಂ ಹಾಂ ಹಾಂ
ಆದ್ರೆ ಇವ್ರದ್ದು ಹಿನ್ನೆಲೆ ಏನಾಯ್ತು ಅಂದ್ರೆ, ಅವ್ರ ಹಿನ್ನೆಲೆಯನ್ನ ಮುಚ್ಚಿಟ್ಟಿತ್ತು. ಬಸವಣ್ಣವರು ಏನ್ ಅವ್ರ ವಚನ ಇದೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತ, ಇವರು ಪೂರ್ವಾಪರದಲ್ಲಿ ಸುಳ್ಳನ್ನ ಮುಚ್ಚಿಟ್ಟಿದ್ರಿಂದ ಗ್ರಾಮಸ್ಥರಿಗೆ ಏನಾಯ್ತು, ಇವ್ರು ಯಾಕಿದ್ರೆ ಸುಳ್ಳು ಹೇಳಿದ್ರು ನಮ್ ಜೊತೆ ಊರಿಗೆ ಬಂದಾಗ, ಅವ್ರ ಹಿನ್ನೆಲೆ ಏನಿತ್ತು, ನಮ್ಗೇನೊಂದು ಖುಷಿ ಇತ್ತು ಅಂದ್ರೆ ಬಸವ ತತ್ವದಿಂದ ಪ್ರೇರಣೆ ಪಡೆದು ಬಸವ ತತ್ವವನ್ನ ಒಳಗಾಗಿ ಒಂದ್ ಧರ್ಮಕ್ಕೆ ಕನ್ವರ್ಟ್ ಆಗಿರೋದ್ರಿಂದ ಅದೊಂದು ಖುಷಿ ಇತ್ತು. ಆದ್ರೆ ಇವ್ರು ಸುಳ್ಳನ್ನ ಬಚ್ಚಿಟ್ಟಿದ್ದು, ಮತ್ತೆ ಅದಾದ್ಮೇಲೆ ಅವ್ರ ನಡವಳಿಕೆಗಳು ಅಲ್ಲಿಗೆ ಮಠಕ್ಕೆ ಮಕ್ಕಳು ಹೋಗ್ತಿದ್ದಾಗ ಮಕ್ಕಳುಗಳಿಗೂ ಭಾವನೆ ಏನ್ ತುಂಬ್ತಾ ಇದ್ರು ಅಂದ್ರೆ, ನೀವು ಮಾಂಸವನ್ನ ತಿನ್ನಿ, ಅದು ಕೂಡ ಆಹಾರ ಪದ್ಧತಿ, ಅದು ಸ್ವತಂತ್ರವಾಗಿದೆ, ಈ ರೀತಿಯಾದಂತ ಅನೇಕ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬರ್ತಾ ಇದೆ.
ಹ್ಮ್ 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 ಹ್ಮ್
ಜೊತೆಗೆ ನಿನ್ನೆ ನಮ್ಗೇನೊಂದಿತ್ತು, ಒಂದು ಬಸವ ತತ್ವಕ್ಕೆ ಬಂದ್ಮೇಲೆ ಒಂದು ಖುಷಿ ಇತ್ತು. ಆದ್ರೆ ನಿನ್ನೆ ಈ ವ್ಯಕ್ತಿ ಒಂದು ಮುಸ್ಲ್ಮಾನ್ ಸಮುದಾಯದ ವ್ಯಕ್ತಿಗಳು ಧರಿಸಕ್ಕಂಥ ಟೋಪಿಯನ್ನ ಆರ್ಡರ್ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಮತ್ತೆ ಮರುಪ್ರಶ್ನೆ ಹಾಕಿದಾಗ ಯಾರೋ ಕೇಳಿದಾಗ ಅದಕ್ಕೆ ಏನ್ ಹೇಳಿದೆ ಅಂದ್ರೆ, ಮುಸ್ಲಿಂ ಟೋಪಿಯನ್ನ ಕಟ್ಕೊಂಡು ಅದಕ್ಕೆ ಪೇಟ ಕಟ್ಟೋದಕ್ಕೆ ಅನುಕೂಲ ಆಗ್ಲಿ ಅನ್ನೋ ರೀತಿ ನಾವು ಅದನ್ನ ಆರ್ಡರ್ ಮಾಡಿದ್ದು ಅನ್ನೋದಕ್ಕೂ ಕೂಡ ಅದಕ್ಕೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಓಕೆ ಓಕೆ ಹಾಂ
ಒಂದು ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೊಂದು ಹಿನ್ನೆಲೆ ಇದೆ, ದಾಸೋಹ ಆಗಿರ್ಬೋದು, ಶಿಕ್ಷಣ, ಅಕ್ಷರ, ಈ ಎಲ್ಲ ಮಠ ಪರಂಪರೆಗೆ ಒಂದು ಅವಮಾನ ಮಾಡದಂಥದ್ದು ಈ ನಿಜಲಿಂಗ ಸ್ವಾಮೀಜಿ ಅಲಿಯಾಸ್ ಮೊಹಮ್ಮದ್ ನಿಸಾರ್ಗೆ ಸಲ್ಲುತ್ತೆ.
ಹೋಗ್ಲಿ, ಅದಾದ್ಮೇಲೆ ಸಲಿಂಗ ಕಾಮದ ವಿಡಿಯೋಗಳು, ಕುಡಿದು ತೂರಾಡುವಂಥದ್ದು, ಅದೆಲ್ಲ ವಿಡಿಯೋಗಳಿಗೆ ವೈರಲ್ ಆಗ್ತಾ ಇದಾವಲ್ಲ.
ಇದ್ರ ಮುಖಾಂತರ
ಪಾಪ ಅಲ್ಲಿನ ಜನಕ್ಕೆ ಹೆಂಗಾಗಿರೋಣ ಅಂತ ಇಂಥವನ ಕಾಲಿಗೆ ಬಿದ್ದೆಲ್ಲ ಆಶೀರ್ವಾದ ಪಡೀಲಿಕ್ಕೆಲ್ಲ ಹೋಗಿದ್ರಲ್ಲ, ಏಸ್ಕೆ ಅನ್ಸ್ಬಿಟ್ಟಿರುತ್ತೆ.
ಹೌದು, ಈಗ ಹೇಗ ಅನ್ನಿಸ್ತಂದ್ರೆ ನಾವು ಕೂಡ ಅನೇಕ ಬಾರಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದ್ವಿ. ಯಾಕೆಂದ್ರೆ ಒಂದು ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಗುರು ಪರಂಪರೆಗೆ ತನ್ನದೇ ಆದಂತ ಮಹತ್ವವಿದೆ. ಅವ್ರು ಎಷ್ಟೇ ವಯಸ್ಸಿನಲ್ಲಿ ಚಿಕ್ಕವರಾದ್ರೂ ಕೂಡ ಬಸವ ತತ್ವದಲ್ಲಿ ಲಿಂಗ ದೀಕ್ಷೆಯನ್ನ ಮಠಾಧೀಶರಾದ ಮೇಲೆ ಅವ್ರಿಗೊಂದು ಗೌರವ ಮತ್ತು ಭಕ್ತಿಯನ್ನ ಸಮರ್ಪಣೆ ಮಾಡಬೇಕಾಗಿರೋದು ನಮ್ ಕೆಲಸ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್
ಈ ತರ ಕೃತ್ಯಗಳನ್ನ ನಾವು ನೋಡಿದಾಗ ನಮಗೆ ನಾಚಿಕೆ ಆಗ್ತಾ ಇದೆ ಈಗ
ಹ್ಮ್ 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 ಆ ಜನಕ್ಕೆ ಶಾಕ್ ಆಗಿರ್ಬೇಕು ಇವಾಗ ಇದನ್ನೆಲ್ಲ ನೋಡ್ತಾ ಇದ್ರೆ.
ಇಂತಹ ವ್ಯಕ್ತಿಗಳ ಬಗ್ಗೆ ಬಹಳಷ್ಟು. ಸರ್ ಮತ್ತೆ
ಅಲ್ಲ, ಅಲ್ಲಿನ ಜನಕ್ಕೆ ಫುಲ್ ಶಾಕ್ ಆಗಿರ್ಬೇಕು ಈತನ ವಿಡಿಯೋ ಎಲ್ಲ ಈಗ ವೈರಲ್ ಆಗ್ತಿರುವಂಥದ್ದು ನೋಡ್ತಾ ಇದ್ರೆ ಅಂತ.
ಹೌದು, 100%. ಯಾಕೆಂದ್ರೆ ಎಲ್ಲ ಮನೆಗಳಲ್ಲೂ ಕೂಡ, ಅನೇಕ ಮನೆಗಳಲ್ಲೂ ಕೂಡ ಇವರು ಪಾದಪೂಜೆಗಳನ್ನ ಮಾಡ್ತಾ ಇದ್ರು. ಈಗ ಅವ್ರಿಗೆಲ್ಲ ಅನ್ನಿಸ್ತಾ ಇದೆ, ಇವರ ನಮ್ಗೆ ಸ್ವಾಮೀಜಿಯಾಗಿ ಬಂದಿದ್ದು, ಇಂತಹ ವ್ಯಕ್ತಿನ ನಮ್ಗೆ ಸ್ವಾಮೀಜಿಯಾಗಿ ನಾವು ಇವ್ರಿಗೆಲ್ಲ ನಮಸ್ಕಾರ ಮಾಡಿದ್ದು ಅನ್ನೋ ಪಶ್ಚಾತ್ತಾಪವನ್ನ ಗ್ರಾಮದ ಪ್ರತಿಯೊಬ್ರು ಪಡ್ತಾ ಇದ್ದಾರೆ ಈಗ.
ಸರ್, ಈಗ ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ತಾ ಇದಾವಲ್ಲ, ನೀವು ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಅದೇನು ಆ ಮಠದ ಒಳಗಡೆನೆ ನಡೆದಿರುವಂಥದ್ದ ಅಥವಾ ಈತ ಬರ್ಲಿಕ್ಕೂ ಮುಂಚೆನೆ ಪೂರ್ವಾಶ್ರಮದಲ್ಲಿ ಆಗಿರುವಂಥದ್ದ?
ಇಲ್ಲ, ಅದು ಮಠದಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಈ ಮಠಕ್ಕೆ ಬರುವುದಕ್ಕಿಂತ ಮುಂಚೆ, ಜೊತೆಗೆ ಲಿಂಗ ದೀಕ್ಷೆಯನ್ನ ಪಡೆಯೋದಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಕೃತ್ಯಗಳು ಅಂತ ಅನ್ನಿಸ್ತಾ ಇದೆ. ಮಠದಲ್ಲಿ ಯಾವುದೇ ರೀತಿ ಆ ರೀತಿ ಆಗಿಲ್ಲ.
ಹ್ಮ್ ಹ್ಮ್ ಓಕೆ, ಈಗ ಇಲ್ಲಿಗೆ ನೇಮಕ ಮಾಡಿದ್ರಲ್ಲ, ಇವ್ರನ್ನ ದೀಕ್ಷೆ ಕೊಟ್ಬಿಟ್ಟು ನಂತರ ಅಲ್ಲಿ ಬಸವ ತತ್ವಗಳನ್ನ ಪ್ರಚಾರ ಮಾಡಪ್ಪ ಅಂತೆಲ್ಲ ಹೇಳ್ಬಿಟ್ರಲ್ಲ, ಆ ಸ್ವಾಮೀಜಿ ನೀವೇನಾದ್ರೂ ಆಮೇಲೆ ಸಂಪರ್ಕ ಮಾಡಿದ್ರ ಈ ರೀತಿಯಾಗಿ ಅನಾಚಾರ ಮಾಡ್ಬಿಟ್ಟಿದ್ದಾನೆ, ಇಂಥ ನೀಚನ ನೇಮಕ ಮಾಡಿಬಿಟ್ಟಿದ್ದಾರೆ ಅಂತ?
ಯಾಕೆಂದ್ರೆ ಮಠದ ಚಿತ್ರಗಳಿಗೂ ಅಲ್ಲಿರ್ತಕ್ಕಂಥ ಚಿತ್ರಗಳಿಗೂ ವ್ಯತ್ಯಾಸ ಇದೆ. ಆ ಸಂಪರ್ಕಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಮಠವನ್ನ ಕಟ್ಟಿಸಿದಂತ ವ್ಯಕ್ತಿಗಳು ನೇರವಾಗಿ ಸಂಪರ್ಕವನ್ನ ಮಾಡಿ ಮಹದೇವ್ ಪ್ರಸಾದ್ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡಿ ಕಳ್ಸಿಕೊಟ್ಟಿದ್ರು. ಈಗ ಅವರು ಕೂಡ ಯೋಚನೆ ಮಾಡ್ಬೇಕಾದಂತ ಸ್ಥಿತಿಗೆ ಬಂದಿದೆ. ಯಾರೇ ಮಠಾಧೀಶರು ಬಂದ್ರು ಕೂಡ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಅವ್ರ ಹಿನ್ನೆಲೆಯನ್ನ ಗಮನಿಸಬೇಕು ಅನ್ನೋ ಸ್ಥಿತಿಗೆ ಈ ವ್ಯಕ್ತಿಯಿಂದ ಆಗಿದೆ ನಮ್ಗೆ.
ನೀವೇನಾದ್ರೂ ಆಮೇಲೆ ನಿಮ್ಮ ಸಮುದಾಯದವ್ರು ಮಹಾದೇವ್ ಪ್ರಸಾದ್ ಅವ್ರನ್ನೇನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರಾ?
ಮಾಡಿದ್ದು ಅವರು ಕೂಡ ಬಹಳ ಬೇಜಾರ್ನಲ್ಲಿದ್ದಾರೆ. ಈ ತರ ನಾವೊಂದು ಒಳ್ಳೆ ಉದ್ದೇಶಕ್ಕೆ ಮಠ ಕಟ್ಸಿದ್ರು ಕೂಡ ಇಂಥ ವ್ಯಕ್ತಿಗಳಿಂದ ನಮಗೆ ಬೇಜಾರಾಗ್ತಾ ಇದೆ, ನಾವ್ ಯಾಕೆ ಈ ತರ ಮಾಡ್ದು ಅನ್ಸೋದು ಕೂಡ ಅವ್ರಿಗೆ ಭಾವನೆ ಬಂದಿದೆ ಅವ್ರಿಗೀಗ.
ಹೌದು. ಹ್ಮ್ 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 ಆ ಭಾಗದಲ್ಲಿ ಸಹಜವಾಗಿ ಸಾಕಷ್ಟು ವೀರಶೈವ ಲಿಂಗಾಯತ ಸಮುದಾಯದ ಮಠಗಳಿದಾವಪ್ಪ, ಅಲ್ಲೂ ಸಾಕಷ್ಟು ಜನ ದೀಕ್ಷೆ ಪಡೆದಂಥವ್ರು ಇದ್ದಾರೆ. ಅಲ್ಲಿರೋರ್ನೇ ಯಾಕೆ ನೇಮಕ ಮಾಡ್ಲಿಲ್ವಂತೆ?
ಅಂದ್ರೆ ಇದು ಹೊಸದಾಗಿ ಗ್ರಾಮದಲ್ಲಿ ಪ್ರಾರಂಭ ಆದಂತ ಮಠ. ಯಾಕೆಂದ್ರೆ ಅನೇಕ ಮಠಗಳು ನಮ್ಮಲ್ಲಿ ಶತಶತಮಾನಗಳದ್ದು ಪರಂಪರೆಯನ್ನು ಹೊಂದಿರ್ತವೆ. ಈ ಹೊಸದಾಗಿ ಗ್ರಾಮದಲ್ಲಿ ಮಠಗಳು ಮಾಡಿದಾಗ ಅದಕ್ಕೆ ಬೇರೆ ರೀತಿ ಇರ್ತವೆ.
ಹೌದು.
ಆ ದೃಷ್ಟಿಯಿಂದ ಅವರು ಯಾರೋ ಒಬ್ರು ಬಂದ್ರೆ ಸಾಕು, ಮಠಗಳನ್ನ ನಮ್ಮ ಗ್ರಾಮದಲ್ಲಿ ಗ್ರಾಮವನ್ನ ಮುನ್ನಡೆಸ್ಕೊಂಡು ಹೋಗ್ಲಿ ಅನ್ನೋ ಭಾವನೆ ಇತ್ತು. ಅದರಂತೆ ಅವರು ಉತ್ತರ ಕರ್ನಾಟಕದ ಒಬ್ರು ಸ್ವಾಮೀಜಿ ಕಳ್ಸ್ಕೊಟ್ಟಿದಾರಲ್ಲ, ಒಂದ್ ನಂಬಿಕೆಯ ಆಧಾರದ ಮೇಲೆ ಈ ವ್ಯಕ್ತಿಯನ್ನ ಮಠಕ್ಕೆ ಕರ್ಸ್ಕೊಂಡಂಗ ಆಗಿತ್ತು.
ಓಕೆ ಓಕೆ, ಧನ್ಯವಾದ ಪ್ರಣಯ್ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿದ್ದಂತ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಉತ್ಖನನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಆ ಒಂದು ತನಿಖೆಯ ಉತ್ಖನನ ಕಾರ್ಯ ನಿರ್ಣಾಯಕ ಘಟ್ಟಕ್ಕೆ ತಲುಪಿದ್ಯಾ ಅನ್ನುವಂಥ ಪ್ರಶ್ನೆ. Because ಇವತ್ತು ಆತ ತೋರಿಸಿದ 13 ಸ್ಪಾಟ್ಗಳ ಪೈಕಿ 12 ಸ್ಪಾಟ್ಗಳ ಉತ್ಖನನ ಪಾಯಿಂಟ್ ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನೊಂದೇ ಒಂದು ಸ್ಪಾಟ್ನ ಉತ್ಖನನ ಮಾತ್ರ ಬಾಕಿ ಇರುವಂತದ್ದು, ಅದು 13ನೇ ಸ್ಪಾಟ್. ಸ್ಪಾಟ್ ನಂಬರ್ 13ರಲ್ಲಿ 8 ಶವ ಹೂತಿದ್ದೆ ಅಂತ ಹೇಳಿದ್ದಾನೆ ಅನಾಮಿಕ. ಇದುವರೆಗೂ 1ರಿಂದ 12 ಸ್ಪಾಟ್ ನಲ್ಲಿ 6ನೇ ಸ್ಪಾಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷ ಸಿಕ್ಕಿದ್ದು ಬಿಟ್ರೆ ಇನ್ಯಾವುದ್ರಲ್ಲೂ ಏನೂ ಸಿಕ್ಕಿರ್ಲಿಲ್ಲ, ಒಂದ್ ಮೂಳೆನೂ ಕೂಡ ಸಿಕ್ಕಿರ್ಲಿಲ್ಲ. ಸೊ ಹೀಗಾಗಿ ಆತ ಹೇಳಿದ ರೀತಿಯಲ್ಲಿ ಇದುವರೆಗೂ ಏನೂ ಆಗಿಲ್ಲ. ಈ 13ನೇ ಪಾಯಿಂಟ್ ನಲ್ಲಾದ್ರೂ ಏನಾದ್ರೂ ಸಿಗುತ್ತಾ? ಅಜಿಕುರಿ ಎಂಬಲ್ಲಿಗೆ ಸಂಪರ್ಕಿಸುವಂತ ರಸ್ತೆ, ಅನಾಮಿಕನ ಹೇಳಿಕೆಯ ಸತ್ಯಾನುಸತ್ಯತೆ ಎಂದು ಮತ್ತಷ್ಟು ಗೊತ್ತಾಗ್ತಾ ಹೋಗುತ್ತೆ. ಆತ ಹೇಳಿದ್ರಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅನ್ನುವಂಥದ್ದು. ಇನ್ನು 13ನೇ ಪಾಯಿಂಟ್ ನಲ್ಲಿ ಇವತ್ತು ಸಿಗುತ್ತಾ ಕಳೆಬರ? 13ನೇ ಸ್ಪಾಟ್ ಉತ್ಖನನ ಬಳಿಕ ಆಪರೇಷನ್ ಅಂತ್ಯ ಆಗುತ್ತಾ ಅಥವಾ ಇನ್ನೂ ಒಂದು ಟೋಟಲಿ 17 ಪಾಯಿಂಟ್ಗಳಿದಾವೆ, ಟೋಟಲಿ 30 ಪಾಯಿಂಟು, ಅದರಲ್ಲಿ 13 ತೋರಿಸಿದ್ದಾನೆ, ಇನ್ನೊಂದು 17 ಪಾಯಿಂಟ್ ತೋರಿಸ್ತೀನಿ, ಅದರಲ್ಲಂತೂ ಸಿಕ್ಕೇ ಸಿಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದಾನಂತೆ. 12 ಈಗ 12 ಪಾಯಿಂಟ್ ಆಲ್ರೆಡಿ ಉತ್ಖನನ ಆಗಿದೆ. ಇವತ್ತೊಂದು ಪಾಯಿಂಟ್ನ ಉತ್ಖನನ ಕಾರ್ಯವನ್ನ ಮಾಡಲಾಗುತ್ತೆ. ಅದರಲ್ಲಿ ಏನಾದರೂ ಅಸ್ಥಿ ಪಂಜರ ಸಿಗುತ್ತಾ ಕಾದ್ ನೋಡ್ಬೇಕಾಗಿದೆ. ಒಟ್ಟು 30 ಪಾಯಿಂಟ್ಗಳಿದ್ದಾವೆ ಅಂತ ಹೇಳಿದ್ದ ಅನಾಮಿಕ. ಅದರಲ್ಲಿ 13 ಪಾಯಿಂಟ್ಗಳು ಇವತ್ತು ಕಂಪ್ಲೀಟ್ ಆದಂತ ಆಗುತ್ತೆ. ಇನ್ನ ಉಳಿದಂತೆ 17 ಪಾಯಿಂಟ್ಗಳನ್ನ ಇನ್ನೂ ಗುರುತಿಸಿಲ್ಲ. ಅದಕ್ಕೇನಾದ್ರೂ ಪೊಲೀಸರು ಅವಕಾಶ ಮಾಡಿಕೊಡ್ತಾರಾ ಅಥವಾ ಈತ ಹೇಳ್ತಾ ಇರುವಂತದ್ರಲ್ಲಿ ಯಾವುದು ನಿಜ ಇಲ್ಲ ಅನ್ನುವಂತ ಒಂದು ನಿರ್ಧಾರಕ್ಕೆ ಏನಾದ್ರೂ ಬರ್ತಾರಾ? ಇದು ಮತ್ತೊಂದು ಕುತೂಹಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ಧರ್ಮಸ್ಥಳದಲ್ಲಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ನೋಡ್ತಾ ಇದ್ವಿ, ಆತ ಹೇಳಿದ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಕುತೂಹಲ, ಕೌತುಕ ಎಲ್ಲವೂ ಕೂಡ ಇತ್ತು. ಆದ್ರೆ ಹೋಗ್ತಾ ಹೋಗ್ತಾ ಏನೂ ಸಿಗದಿರುವಂತ ಸಂದರ್ಭದಲ್ಲಿ 6ನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರದ ಅವಶೇಷ ಸಿಕ್ಕಿದ್ ಬಿಟ್ರೆ ಇನ್ಯಾವ್ದ್ರಲ್ಲೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಈಗ 13ನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂಥ ಕುತೂಹಲಕ್ಕೆ ಇವತ್ತು ಬ್ರೇಕ್ ಬೀಳುತ್ತೆ. ಅದರ ಜೊತೆಗೆ what next ಅನ್ನುವಂಥದ್ರ ಬಗ್ಗೆ SIT ಅಧಿಕಾರಿಗಳು ಏನ್ ತೀರ್ಮಾನ ಮಾಡಿದ್ದಾರೆ ಮತ್ತೆ ಇವತ್ತಿನ ಆಪರೇಷನ್ ಬಗ್ಗೆ ನೋಡ್ತಾ ಹೋದಾದ್ರೆ?
ಆ ಪೃಥ್ವಿ, ಧರ್ಮಸ್ಥಳದ ಉತ್ಖನನ ಪ್ರಕ್ರಿಯೆ ಈಗ 8ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು 13ನೇ ಸ್ಪಾಟ್ ಉತ್ಖನನ ಮಾಡುವುದಾಗಿ SIT ಅಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ. ಆದರೆ ಕೊನೆ ಕ್ಷಣದಲ್ಲಿ ಯಾವ ಬದಲಾವಣೆ ಬೇಕಿದ್ರೂ ಆಗ್ಬಹುದು. ಯಾಕಂದ್ರೆ 11ನೇ ಸ್ಪಾಟ್ ಉತ್ಖನನ ಮಾಡುವಾಗ ಆತ ನೇರವಾಗಿ ಬಂಗ್ಲಗುಡ್ಡ ಕಾಡಿನ ನಡುಭಾಗಕ್ಕೆ ಅವರನ್ನ ಕರ್ಕೊಂಡು ಹೋಗಿದ್ದ. ಅಲ್ಲಿ ಒಂದು ಬೇರೆ ಸ್ಥಳವನ್ನ ತೋರಿಸಿದ. ಆ ಸ್ಥಳವನ್ನ ಪಾಯಿಂಟ್ ನಂಬರ್ 14 ಅಂತ ಹೇಳಿ ಗುರುತು ಮಾಡಲಾಗಿತ್ತು. ಹಾಗಾಗಿ ಇವತ್ತು SIT ಅಧಿಕಾರಿಗಳು 13ಕ್ಕೆ ಬರ್ತಾರೆ ಅಥವಾ ನೇರವಾಗಿ 14ಕ್ಕೆ ಹೋಗ್ತಾರೆ, ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಯಾಕಂದ್ರೆ SIT ಆಫೀಸಲ್ಲಿ ಆಗ್ತಾ ಇರುವಂತಹ ಚರ್ಚೆಗಳು ಇದಕ್ಕೆಲ್ಲ ಎಡೆ ಮಾಡಿಕೊಡ್ತಾ ಇದೆ, ಹಲವು ಅನುಮಾನಗಳನ್ನು ಕೂಡ ಹುಟ್ಟಿಸ್ತಾ ಇದೆ. ಯಾಕಂದ್ರೆ 13ನೇ ಸ್ಪಾಟ್ ಅಲ್ಲಿ ಈಗಾಗಲೇ ಅನಾಮಿಕ ವ್ಯಕ್ತಿ ಯಾವುದೇ ಭರವಸೆಯನ್ನು ಕೂಡ ಹೊಂದಿಲ್ಲ. ಯಾಕಂದ್ರೆ 2019ನೇ ಇಸವಿಯಲ್ಲಿ ಇದೇ ಭಾಗ ಸಾಕಷ್ಟು ಪ್ರವಾಹ ಕಂಡು ಬಂದಿತ್ತು ಮತ್ತು ನೇತ್ರಾವತಿ ನದಿಯಲ್ಲಿ ಸಾಕಷ್ಟು ನೀರಿನ ಹರಿವು ಆ ಸಂದರ್ಭದಲ್ಲಿ ಕಂಡು ಬಂದಿತ್ತು. ಅವಾಗ 13ನೇ ಸ್ಪಾಟ್ ಅಲ್ಲಿ ಎಲ್ಲ ಮಣ್ಣು ಕೊಚ್ಚಿ ಹೋಗಿತ್ತು. ಆ ನಂತರವಾಗಿ ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಿದೆ. ಸುಮಾರು 80ಕ್ಕೂ ಹೆಚ್ಚು ಲೋಡ್ ಮಣ್ಣು ಇದೇ ಭಾಗಕ್ಕೆ ಸುರಿಯಲಾಗಿದೆ. ಹಾಗಾಗಿ ಈ ಭಾಗದಲ್ಲಿ ಅಂದ್ರೆ 13ನೇ ಸ್ಪಾಟ್ ಅಲ್ಲಿ ಕಳೇಬರ ಇದೆಯಾ ಇಲ್ವಾ ಅನ್ನೋದು ಬಹಳಷ್ಟು ಡೌಟ್ಫುಲ್ ಆಗಿರುವಂತದ್ದು. ಸ್ವತಃ ಅನಾಮಿಕ ವ್ಯಕ್ತಿಯ ಈ ಬಗ್ಗೆ ಸಂಶಯವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾನೆ. ಹಾಗಾಗಿ ಆತನ ಪರವಾದ ವಕೀಲರು ಆತ ಮುನ್ನೆ ತೋರಿಸಿದಂತಹ ಸ್ಪಾಟ್ ನಂಬರ್ 14 ಅತ್ತ ಮೂವ್ ಆಗಬೇಕು ಅನ್ನೋ ಮನವಿಯನ್ನ SITಗೆ ಮುಂದೆ ಇಟ್ಟಿದ್ದಾರೆ. ಆದ್ರೆ SITಯ ಪ್ರಮುಖರು ಯಾವ ತೀರ್ಮಾನ ಕೈಗೊಳ್ತಾರೆ ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಯಾಕೆಂದ್ರೆ ಎಲ್ಲವೂ ಕೂಡ ನಿರ್ಧಾರ ಆಗುವಂಥದ್ದು ಬೆಳ್ತಂಗಡಿಯ SIT ಕಚೇರಿಯಲ್ಲಿ. SIT ಕಚೇರಿಯಲ್ಲಿ ಬೆಳಗ್ಗೆ 10:30ಕ್ಕೆ ಎಲ್ಲ ಅಧಿಕಾರಿಗಳು ಬಂದ ನಂತರವಾಗಿ ಒಂದು ಚರ್ಚೆಯನ್ನ ಮಾಡ್ತಾರೆ. ಆ ಚರ್ಚೆಯಲ್ಲಿ ಯಾವ ಸ್ಪಾಟ್ ಅನ್ನ ಡಿಗ್ ಮಾಡಬೇಕು ಎಂಬುದರ ಬಗ್ಗೆ ಚರ್ಚೆಗಳು ಕೂಡ ಆಗುತ್ತೆ. SIT in case AC Stella Varghese ಇಲ್ಲ 13ನೇ ಸ್ಪಾಟಿಗೆ ಹೋಗ್ಬೇಕಂತ ಹೇಳಿದ್ರೆ ನೇರವಾಗಿ ಇಲ್ಲಿ ಬರ್ತಾರೆ, ಅಥವಾ 14ನೇ ಸ್ಪಾಟ್ ಆತ ಮುನ್ನೆ ತೋರಿಸಿದಂತ ಸ್ಪಾಟ್ ಅನ್ನ ಡಿಗ್ ಮಾಡಬೇಕು ಅಂತ ಹೇಳಿದ್ರೆ ನೇರವಾಗಿ ಬಂಗ್ಲಗುಡ್ಡೆ ಕಾಡಿನ ನಡುಭಾಗದಲ್ಲಿ ಆತ ಪಾಯಿಂಟ್ ಮಾಡಿರುವಂತಹ ಮತ್ತೊಂದು ಸ್ಪಾಟಿಗೆ ಹೋಗ್ತಾರೆ. ಹಾಗಾಗಿ ಇವತ್ತಿನ ಪ್ರಕ್ರಿಯೆ, ಇವತ್ತಿನ ಉತ್ಖನನ ಕಾರ್ಯ ಅದು ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಅದೇ ಬಹಳಷ್ಟು ಕುತೂಹಲಕಾರಿ ಸಂಗತಿ. ಮತ್ತೊಂದು ಕಡೆ ಈ ಎಲ್ಲ ಸ್ಪಾಟ್ಗಳು ಮುಗಿದ ನಂತರವಾಗಿ SIT ಏನ್ ಮಾಡುತ್ತೆ, ಈ ತನಿಖೆಗೆ ಅಲ್ಪ ವಿರಾಮವನ್ನು ಕೊಡುತ್ತಾ ಅಥವಾ ಮತ್ತೆ ತನಿಖೆಯನ್ನು ಮುಂದುವರಿಸುತ್ತಾ ಎಂಬ ಪ್ರಶ್ನೆ ಸಾಕಷ್ಟು ಜನರು ಕೇಳ್ತಾ ಇದ್ದಾರೆ. ಆದ್ರೆ SIT ಮೂಲಗಳು ಹೇಳ್ತಾ ಇರುವಂತದ್ದು ಇಲ್ಲ, ಇದು ಇಲ್ಲಿಗೆ ಮುಗಿಯಲ್ಲ, ಮತ್ತೆ ಮುಂದುವರಿಯುತ್ತೆ, ಮತ್ತೆ 17 ಸ್ಪಾಟ್ಗಳು ಬಾಕಿ ಇದೆ. ಯಾಕೆಂದ್ರೆ ಆತ ತನ್ನ ಹೇಳಿಕೆಯಲ್ಲಿ ಒಟ್ಟು 30 ಸ್ಪಾಟ್ಗಳನ್ನು ತಾನು ಗುರುತಿಸಬಲ್ಲೆ ಅನ್ನೋದ್ರಾಗಿ ಹೇಳಿರುವಂತದ್ದು. ಅದು ಕೆಲವು ಕನ್ಯಾಡಿಯ ಭಾಗದಲ್ಲಿ ಮತ್ತೆ ಕೆಲವು ಕಲ್ಲೇರಿಯ ಭಾಗದಲ್ಲಿ ಇರುವಂತದ್ದು. ಹಾಗಾಗಿ SIT ಇವತ್ತು 13ನೇ ಸ್ಪಾಟ್ ಬಳಿಕ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಆದ್ರೆ ಇವತ್ತಿನಿಂದಲೇ ಮತ್ತೆ ಸ್ಥಳ ಮಹಜರು ಪ್ರಕ್ರಿಯೆ ಮುಂದುವರಿಸುತ್ತಾ ನಾಳೆಯಿಂದಲೇ ಹೊಸ ಜಾಗಗಳನ್ನ ಉತ್ಖನನ ಮಾಡ್ತಾರಾ ಅದು ಸದ್ಯಕ್ಕಿರುವಂತಹ ಪ್ರಶ್ನೆ. ಆದ್ರೆ SITಯ ಪ್ರಮುಖರು ಪ್ರಣವ್ ಮೊಹಂತಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅದರ ಹಿಂದಿದೆ ಎಲ್ಲದರ ಭವಿಷ್ಯ. ಯಾಕೆಂದ್ರೆ ಇವತ್ತು 13ನೇ ಸ್ಪಾಟ್ ಉತ್ಖನನ ಆದ ಬಳಿಕವೂ ಕೂಡ ಏನಾದರೂ ಕಳೆಬರದ ಅಂಶಗಳು ಸಿಗದೆ ಹೋದ್ರೆ ಮತ್ತೆ ಅನಾಮಿಕನನ್ನ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಆತನ ಹೇಳಿಕೆಗಳನ್ನು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿಂದೆನೆ ಆತ ಹೇಳಿರುವಂತಹ ಮತ್ತೆ 17 ಸ್ಪಾಟ್ಗಳನ್ನು ಗುರುತು ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಲ್ಲವೂ ಕೂಡ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಪ್ರಣವ್ ಮೊಹಂತಿ ಅವರು ಏನು ಸೂಚನೆ ಕೊಡ್ತಾರೆ ಅವರ ಸೂಚನೆ ಮೇರೆಗೆ SIT ಇಲ್ಲಿನ ತನಿಖಾ ತಂಡ ಮುಂದಿನ ಹೆಜ್ಜೆ ಇಡುತ್ತೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.